ಹ್ಮ್ ಹ್ಮ್ ಅಮ್ಮ ಆರಾಮಾಗಿ ಬಂದು ನಮ್ಮ ಮನೆ ತಲುಪಿದ್ದಾರೆ. ನೀನೇನು ಚಿಂತೆ ಮಾಡಬೇಡ. ಅಷ್ಟಕ್ಕೂ ಅಮ್ಮನ್ನ ನಾನು ನಿನ್ಗಿಂತನೂ ಚೆನ್ನಾಗಿ ನೋಡ್ಕೊಳ್ತೀನಿ.
ಸರಿ ಹಾಗಾದರೆ ಏನಾದರೂ ಇದ್ದರೆ ಫೋನ್ ಮಾಡು.
ಆಯ್ತಣ್ಣ, ನಾನು ಅಮ್ಮನಿಗೆ ಮಗಳು, ನಾನು ಎಲ್ಲದನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀನಿ. ನೀನು ಇದು ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನೀನ್ ನಿನ್ನ ಮತ್ತೆ ನಿನ್ನ ಹೆಂಡತಿ ಕಡೆ ಗಮನ ಕೊಡು.
<laughs> ಸರಿ ಆಯಿತು ದಿವ್ಯಾ.
ದಿವ್ಯಾ, ನಿಮ್ಮ ಅಣ್ಣ ಫೋನ್ ಮಾಡಿದ್ನಾ? ಹ್ಞೂನಮ್ಮ, ಅವನೇ ಮಾಡಿದ್ದ. ನೀನು ಸೇಫಾಗಿ ಬಂದು ಮುಟ್ಟಿದ್ಯೋ ಇಲ್ವೋ ಅಂತ ಕೇಳ್ತಾ ಇದ್ದ. <laughs> ನಾನಲ್ಲಿಲ್ಲ ನೋಡು, ಅದಕ್ಕೆ ಪಾಪ ಅವನಿಗೆ ನನ್ನ ಬಗ್ಗೆನೇ ಯೋಚನೆ ಆಗಿರ್ಬೇಕು. ಯೋಚನೆ ಮಾಡೋಂಥದ್ದು ಏನಿದೆಯಮ್ಮ, ನೀನ್ ಬಂದಿರೋದು ನಿನ್ ಮಗಳು ಮನೆಗೆ. ಅಮ್ಮ, ನೀನೀಗ ಇಲ್ಲಿಗೆ ಬಂದಿದ್ಯಲ್ಲ, ಒಂದಷ್ಟು ದಿನ ಆರಾಮಾಗಿರು, ಆರಾಮಾಗಿ ರೆಸ್ಟ್ ಮಾಡು. ಆಯ್ತಮ್ಮ. ದಿವ್ಯಾ, ನಿಮ್ಮಣ್ಣ ಹೇಳ್ತಾ ಇದ್ದ ಈ ಊರಲ್ಲೇನೋ ಮಂಡಿ ನೋವಿಗೆ ಒಳ್ಳೆ ಡಾಕ್ಟರ್ ಇದಾರಂತಲ್ಲ, ನಿನ್ನ ಹತ್ರ ಹೇಳಿದ್ರೆ ನಿನಗೆ ಗೊತ್ತಿರತ್ತೆ ಹೇಗೋ ಅವ್ರ ಬಗ್ಗೆ, ನೀನ್ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳ್ತಾ ಇದ್ದ. ಆಯ್ತಮ್ಮ, ನಾನು ನಿನ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ನಾಳೆನೇ ನಾನು ಅಪಾಯಿಂಟ್ಮೆಂಟ್ ತಗೊಳ್ತೀನಿ, ಸರಿನಾ? ಆಯ್ತಮ್ಮ, ಹಾಗೆ ಮಾಡು. ಮಮತಾ ತನ್ನ ಮಗಳು ದಿವ್ಯಾ ಮನೆಗೆ ಸ್ವಲ್ಪ ದಿನ ಇರೋದಿಕ್ಕೆ ಅಂತ ಬಂದಿರ್ತಾಳೆ. ದಿವ್ಯಾ, ದಿವ್ಯಾ, ಓ ರೇಖಾ, ಬಾ ರೇಖಾ, ಒಳಗ್ ಬಾ. ಅಮ್ಮ, ಇವಳು ರೇಖಾ ಅಂತ ನನ್ನ ಪಕ್ಕದ ಮನೇಲೇ ಇರ್ತಾಳೆ. ರೇಖಾ, ಇವರು ನಮ್ಮಮ್ಮ. ಒಂದ್ ಸ್ವಲ್ಪ ದಿನ ನಮ್ಮ ಜೊತೆ ಇರೋಣ ಅಂತ ಬಂದಿದ್ದಾರೆ. ನಮಸ್ತೆ ಆಂಟಿ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೇನೆ. ಬಾಮ್ಮ, ಕೂತ್ಕೋ ಬಾ. ಅಯ್ಯೋ ರೇಖಾ, ನನ್ನ ಬುದ್ಧಿಗೊಂದಿಷ್ಟು, ನಾನು ನೋಡು ನಿನ್ನ ನಿಲ್ಸ್ಕೊಂಡೇ ಇದ್ದೀನಿ. ಬಾ ಕೂತ್ಕೋ ಬಾ. ತಗೋ ದಿವ್ಯಾ. ಏನಿದು, ಏನ್ ತಗೊಂಡ್ ಬಂದಿದ್ಯಾ ರೇಖಾ? ಏನಿಲ್ಲ ದಿವ್ಯಾ, ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ನಾ, ತುಂಬಾ ಚೆನ್ನಾಗಾಗಿತ್ತು. ನೀನು ಇವತ್ತು ಆಫೀಸಿಗೆ ಹೋಗಿಲ್ಲ, ಮನೇಲೇ ಇದೆಯಾ ಅಂತ ಗೊತ್ತಾಯ್ತು, ಅದಕ್ಕೆ ನಿನ್ಗೂ ಸ್ವಲ್ಪ ಕೊಟ್ಟು ಹೋಗೋಣ ಅಂತ ಬಂದೆ. ಹೌದಾ, ಸರಿ ಬಾ ರೇಖಾ, ಕೂತ್ಕೋ. ದಿವ್ಯಾ, ಇವತ್ತೇನು ಆಫೀಸಿಗೆ ರಜಾ ಹಾಕಿದ್ಯಾ? ರಜಾ ಹಾಕಿಲ್ಲ ರೇಖಾ, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ. ಅಮ್ಮ ಬಂದಿದ್ದಾರಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ನಾನು ಮನೆಯಿಂದಾನೇ ವರ್ಕ್ ಮಾಡ್ತೀನಿ. ಓ ಹೌದಾ, ಚೆನ್ನಾಗಾಯ್ತು ಬಿಡು. ನೋಡ್ ದಿವ್ಯಾ, ನೀನು ಒಬ್ಳ ಮಗಳಾಗಿ ಅಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದೀಯಾ, ಅವ್ರನ್ನ ಎಷ್ಟು ಕೇರ್ ಮಾಡ್ತಾ ಇದೀಯಾ. ನೋಡ್ರೇಖಾ, ನನಗಂತೂ ಈ ಹೆಣ್ಮಗಳು ಗಂಡು ಮಗ ಅಂತ ಜನ ಡಿಫ್ರೆನ್ಶಿಯೇಟ್ ಮಾಡ್ತಾರಲ್ಲ, ಅದು ನನಗೆ ಇಷ್ಟನೇ ಆಗಲ್ಲ. ಗಂಡು ಮಕ್ಕಳು ಜವಾಬ್ದಾರಿನೇ ಬೇರೆ, ಹೆಣ್ಮಕ್ಳು ಜವಾಬ್ದಾರಿನೇ ಬೇರೆ, ಆ ಥರ ಎಲ್ಲ ಜನ ಯಾಕೆ ಥಿಂಕ್ ಮಾಡ್ತಾರೆ ಅಂತಾನೆ ನನಗೆ ಗೊತ್ತಾಗಲ್ಲ. ಈಗ ನೋಡು, ನಾನೊಬ್ಬ ಹೆಣ್ಮಗಳಾಗಿ ಮದುವೆ ಆದ್ಮೇಲೆ ಮನೆ ಜವಾಬ್ದಾರಿ ನೋಡ್ಕೊಳ್ತಾ ಇದ್ದೀನಿ, ಹೊರಗಡೆ ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ, ನಮ್ಮಮ್ಮನ ಬಗ್ಗೆನೂ ತುಂಬಾನೇ ಕೇರ್ ತಗೊಳ್ತಾ ಇದ್ದೀನಿ. ನಿನಗೆ ಇನ್ನೂ ಒಂದು ವಿಷಯ ಗೊತ್ತಾ ರೇಖಾ, ನಾನು ನಮ್ಮಮ್ಮನ್ನ ನಮ್ಮ ಅಣ್ಣನ್ಗಿನೂ ಚೆನ್ನಾಗಿ ನೋಡ್ಕೊಳ್ತೀನಿ, ಅವನಿಗಿನ ಜಾಸ್ತಿ ಕೇರ್ ತಗೊಳ್ತೀನಿ. ಅದೇನೋ ನಿಜ ದಿವ್ಯಾ, ಈಗಿನ ಕಾಲದಲ್ಲಿ ಗಂಡ್ಮಕ್ಳು ತಂದೆ ತಾಯಿ ಬಗ್ಗೆ ಅಷ್ಟೊಂದು ಗಮನ ಎಲ್ಲಿ ಕೊಡ್ತಾರೆ ಹೇಳು? ಮತ್ತಿನ್ನೇನು, ಈಗಿನ ಕಾಲದಲ್ಲಿ ಗಂಡು ಹುಡುಗರಿಗೆ ಪಕ್ಕಕ್ಕೊಬ್ಳು ಹೆಂಡತಿ ಅನ್ನೋಳು ಬಂದ್ಬಿಟ್ರಂತೂ ಮುಗ್ದೇ ಹೋಯ್ತು, ಬೇರೆ ಯಾರು ಕಣ್ಣಿಗೆ ಕಾಣಲ್ಲ. ಮದುವೆ ಆಗ್ತಿದ್ದ ಹಾಗೆ ಹೆಂಡತಿ ಗುಲಾಮ್ರಾಗ್ಬಿಡ್ತಾರೆ. ಅದೇನೋ ನಿಜ ದಿವ್ಯಾ, ಹೆಣ್ಮಕ್ಳಿಗೇನೆ ಮದುವೆ ಆಗಿ ಗಂಡನ ಮನೆಗೆ ಹೋದ್ರೂ ತಂದೆ ತಾಯಿ ಬಗ್ಗೆ ಯೋಚನೆ, ಕಾಳಜಿ, ಚಿಂತೆ ಇದ್ದೇ ಇರುತ್ತೆ. ತಂದೆ ತಾಯಿಗೆ ಸ್ವಲ್ಪ ಏನಾದ್ರೂ ತೊಂದರೆ ಆದ್ರೂ ಹೊಟ್ಟೆ ಉರ್ಕೊಳ್ಳೋದು ಹೆಣ್ಮಕ್ಳೇ. ಅದೇನೋ ನಿಜಾನೇ. ಹೋಗ್ಲಿ ಬಿಡು. ಹಾ ರೇಖಾ, ಇವತ್ತು ನಾನು ನಮ್ಮಮ್ಮನ್ನ ನಮ್ಮ ಊರಲ್ಲಿ ಮಂಡಿ ನೋವಿಗೆ ಟ್ರೀಟ್ಮೆಂಟ್ ಕೊಡ್ತಾರಲ್ಲ ಒಬ್ರು ಫೇಮಸ್ ಡಾಕ್ಟರ್ ಇದ್ದಾರಲ್ಲ, ಅವ್ರ ಹತ್ರ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೀನಿ. ಹೌದು ದಿವ್ಯಾ, ಆ ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ, ಅವ್ರ ಹತ್ರ ಕರ್ಕೊಂಡು ಹೋಗು, ಆರಾಮಾಗುತ್ತೆ. ನಿಜವಾಗ್ಲೂ ದಿವ್ಯಾ, ನೀನು ನಿಮ್ಮಮ್ಮನ ಬಗ್ಗೆ ಎಷ್ಟು ಕೇರ್ ತಗೊಳ್ತೀಯ. ನಿಜ ಇನ್ನೂ ಹೇಳ್ಬೇಕಂದ್ರೆ ಒಂಥರ ಪುಣ್ಯದ ಕೆಲಸ ಮಾಡ್ತಾ ಇದೀಯ ನೀನು. <laughs> ಏನ್ ರೇಖಾ, ನೀನೊಳ್ಳೆ ಪುಣ್ಯ ಗಿಣ್ಯ ಅನ್ಕೊಂಡು. ಸರಿ ದಿವ್ಯಾ, ಮನೇಲಿ ಕೆಲಸ ಎಲ್ಲ ಹಾಗೆ ಬಿಟ್ಟು ಬಂದಿದ್ದೀನಿ, ನಾನಿನ್ನು ಬರ್ತೀನಿ ಆಯ್ತಾ? ನೀನು ಆಂಟಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಬೇರೆ ಹೇಳ್ತಾ ಇದೀಯಾ, ಹೋಗಿ ಬನ್ನಿ ಸರಿನಾ? ಸರಿ ರೇಖಾ. ಅಮ್ಮ ನೋಡಿದ್ಯಾ, ಅವಳು ನನ್ನನ್ನು ಎಷ್ಟು ಹೊಗಳ್ತಾ ಇದ್ಲು. ಅವಳು ಹೊಗಳಿದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ ಬಿಡು. ಯಾಕಂದ್ರೆ ಈಗಿನ ಕಾಲದಲ್ಲಿ ಗಂಡು ಮಕ್ಕಳಿಗಿನ ಹೆಣ್ಮಕ್ಳಿಗೆ ತಂದೆ ತಾಯಿ ಬಗ್ಗೆ ಕಾಳಜಿ, ಪ್ರೀತಿ, ಜವಾಬ್ದಾರಿ ಜಾಸ್ತಿ ಇರುತ್ತೆ. ಗಂಡ್ಮಕ್ಳಿಗೆ ಅಷ್ಟೆಲ್ಲ ಜವಾಬ್ದಾರಿ ಕಾಳಜಿ ಎಲ್ಲಿಂದ ಬರ್ಬೇಕು ಹೇಳು. ಸರಿನಮ್ಮ, ನೀನ್ ರೆಡಿ ಆಗು, ನಾನು ನಿನ್ನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ಸರಿನಮ್ಮ. ದಿವ್ಯಾ ಪ್ರಕಾರ ತಂದೆ ತಾಯಿ ಬಗ್ಗೆ ಗಂಡ್ಮಕ್ಳಿಗಿನ ಹೆಣ್ಮಕ್ಳಿಗೆ ಜಾಸ್ತಿ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಅವಳಿಗೆ ತನ್ನ ಅಣ್ಣನ್ಗೂ ಅವನ ಹೆಂಡತಿ ಮನೆಯವ್ರ ಕಡೆನೇ ಜಾಸ್ತಿ ಕಾಳಜಿ ಇರುತ್ತೆ ಹೊರತು ತಾಯಿ ಕಡೆ ಯಾವುದೇ ರೀತಿ ಗಮನ ಇರಲ್ಲ, ಕಾಳಜಿ ಇರಲ್ಲ ಅನ್ನೋದು ಅವಳ ಅಭಿಪ್ರಾಯ ಆಗಿರುತ್ತೆ. ಇದು ಬರೀ ಅವಳಷ್ಟೇ ಅಲ್ಲ, ಅವಳ ಗಂಡ ರಾಕೇಶ್ ಅಭಿಪ್ರಾಯ ಕೂಡ ಆಗಿರುತ್ತೆ. ರೀ ಒಂದ್ ನಿಮಿಷ.
ಏನು ದಿವ್ಯಾ?
ರೀ, ನೀವು ಹೇಗೋ ಹೊರಗಡೆ ಹೋಗ್ತಾ ಇದ್ದೀರಲ್ಲ, ಬರ್ಬೇಕಿದ್ರೆ ಸ್ವಲ್ಪ ಅಮ್ಮನ ಮೆಡಿಸಿನ್ಸ್ ತಗೊಂಡು ಬಂದ್ಬಿಡ್ರಿ. ಮೆಡಿಸಿನ್ಸ್ ಏನೇನು ಬೇಕು ಅಂತ ನಾನು ನಿಮಗೆ ವಾಟ್ಸಪ್ ಮಾಡಿರ್ತೇನೆ. ಅದು ಅಮ್ಮ ಇಲ್ಲಿಂದ ಹೋಗೋಷ್ಟ್ರೊಳಗೆ ಅವ್ರಿಗೆ ಬೇಕಾಗಿರೋದನ್ನೆಲ್ಲ ಕೊಡಿಸಿ ವ್ಯವಸ್ಥೆ ಮಾಡಿ ಕಳಿಸ್ಬೇಕು. ಅಲ್ಲಿ ನಮ್ಮಣ್ಣ ಮೂರು ಹೊತ್ತು ಹೆಂಡತಿ ಹಿಂದೆ ಓಡಾಡ್ಕೊಂಡಿರಬಹುದು, ಅವನಿದ್ರ ಕಡೆ ಎಲ್ಲ ಗಮನ ಎಲ್ಲಿ ಕೊಡ್ತಾನೆ. ಅದಕ್ಕೆ ಇಲ್ಲಿಂದಾನೇ ಅಮ್ಮಂಗೆ ಬೇಕಾಗಿರೋ ಮೆಡಿಸಿನ್ಸ್ ಎಲ್ಲ ಕೊಡಿಸಿ ಕಳ್ಸೋಣ ಅಂತ ಅನ್ಕೊಂಡಿದ್ದೀನಿ.
ಅದು ಸರಿನೇ ದಿವ್ಯಾ, ನಿಮ್ಮಣ್ಣ ಇತ್ತೀಚೆಗೆ ಮದುವೆ ಆಗಿದ್ದಾನೆ, ಅವನಿಗೀಗ ಹೆಂಡತಿ ಬಿಟ್ಟರೆ ಬೇರೆ ಯಾರೂ ಕಾಣಿಸ್ತಾನೆ ಇರಲ್ಲ. ಅಂಥದ್ರಲ್ಲಿ ಅವನೀಗ ಅಮ್ಮನ ಮೆಡಿಸಿನ್ಸ್ ಬಗ್ಗೆ ಎಲ್ಲ ಎಲ್ಲಿ ತಲೆ ಕೆಡಿಸ್ಕೊಳ್ತಾನೆ ಅಲ್ವಾ ಅತ್ತೆ? ಅತ್ತೆ, ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಾನು ನಿಮ್ಮ ಮಗಳು ಇದೀವಲ್ಲ, ನಾವು ನಿಮ್ಮ ಬಗ್ಗೆ ಎಲ್ಲ ಕೇರ್ ತಗೊಳ್ತೀವಿ. ನೋಡಿ, ದಿವ್ಯಾ ನಿಮ್ಮ ಮಗಳಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ, ಆದರೆ ನಿಮ್ಮ ಮಗ ಆಕಾಶ್.
ಇಲ್ಲ ಇಲ್ಲ ಅಳಿ ಅಂದ್ರೆ ಹಾಗೆಲ್ಲ ಏನೂ ಇಲ್ಲ. ನನ್ನ ಮಗ ಆಕಾಶ್ ಕೂಡ ನನ್ನ ಬಗ್ಗೆ ತುಂಬಾನೇ ಜವಾಬ್ದಾರಿ ವಹಿಸ್ತಾನೆ.
ಅತ್ತೆ ಅತ್ತೆ, ನೀವು ತುಂಬ ಪಾಪದವರು, ನಿಮಗಿದೆಲ್ಲ ಗೊತ್ತಾಗಲ್ಲ. ನಿಮ್ಮ ಮಗ ಆಕಾಶ್ ನಿಮ್ಮ ಹತ್ರ ಒಂದೇ ಒಂದು ಮಾತು ಪ್ರೀತಿಯಿಂದ ಮಾತಾಡಿದ್ರೆ ಸಾಕು, ನೀವು ಅಲ್ಲಿಗೆ ಕರ್ಗೋಗ್ಬಿಡ್ತೀರ. ನನ್ನ ಮಗ ನನ್ನನ್ನು ಎಷ್ಟು ಪ್ರೀತಿಸ್ತಾನೆ, ಎಷ್ಟು ಕೇರ್ ತಗೊಳ್ತಾನೆ ಅಂತ ಅನ್ಕೊಳ್ತೀರ. ನಿಮಗೆ ಗೊತ್ತಾ ಅತ್ತೆ, ನಮ್ಮಮ್ಮ ಬದುಕಿದ್ದಾಗ ಅವರನ್ನ ಪ್ರತಿ ಕ್ಷಣನೂ ಅಂಗೈಯಲ್ಲಿ ಇಟ್ಕೊಂಡು ಕಾಪಾಡ್ತಿದ್ದೆ, ಅವ್ರನ್ನ ಅಷ್ಟು ಕೇರ್ ಮಾಡ್ತಾ ಇದ್ದೆ, ಯಾವಾಗಲೂ ಅವ್ರ ಜೊತೆ ಇರ್ತಾ ಇದ್ದೆ. ಆದರೆ ಪಾಪ ನಿಮ್ಮ ಪರಿಸ್ಥಿತಿ ನೋಡಿದ್ರೆ <laughs> ಹೋಗಲಿ ಬಿಡಿ ಅತ್ತೆ, ಚಿಂತೆ ಮಾಡಬೇಡಿ. ಹೇಗೂ ನಿಮಗೆ ನಾನು ಮತ್ತೆ ನಿಮ್ಮ ಮಗಳು ದಿವ್ಯಾ ಇದ್ದೀವಲ್ಲ, ನಾವು ನಿಮ್ಮನ್ನು ನೋಡ್ಕೋತೀವಿ. ನನ್ನ ದೃಷ್ಟಿಲಂತೂ ಗಂಡು ಮಕ್ಕಳು ಬೇರೆ, ಹೆಣ್ಮಕ್ಳು ಬೇರೆ, ಗಂಡು ಮಕ್ಕಳು ಕರ್ತವ್ಯ ಬೇರೆ, ಹೆಣ್ಮಕ್ಳು ಕರ್ತವ್ಯ ಬೇರೆ ಅನ್ನೋದೆಲ್ಲ ಇಲ್ಲವೇ ಇಲ್ಲ.
ನೋಡಿದ್ಯಾ ಅಮ್ಮ ನಿನ್ನ ಅಳಿಯಂದ್ರನ್ನ, ಅವ್ರು ಯಾವಾಗ್ಲೂ ಇದೇ ತರ ಯೋಚನೆ ಮಾಡ್ತಾರೆ. ಸಣ್ಣತನ ಅನ್ನೋದು ಅವರಲ್ಲಿ ಇಲ್ವೇ ಇಲ್ಲ. ಈಗ ನೀನೇ ಗಮನಿಸ್ತಾ ಇದೆಯಲ್ವಾ, ನಿನ್ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ ಬರೋದು, ಮೆಡಿಸಿನ್ಸ್ ತಗೊಂಡ್ ಬರೋದು, ನಿನ್ನ ಆರೋಗ್ಯ ವಿಚಾರಿಸೋದು ಎಲ್ಲ ಅವ್ರು ಮಾಡ್ತಾ ಇದಾರಲ್ವಾ?
ನನ್ನ ಪ್ರಕಾರ ಗಂಡ್ಮಕ್ಳು ಹೆಣ್ಮಕ್ಳಲ್ಲಿ ಯಾವುದೇ ವ್ಯತ್ಯಾಸನೂ ಇಲ್ಲ, ಯಾವುದೇ ಭೇದ ಭಾವನೂ ಇಲ್ಲ. ಅದಕ್ಕೆ ಈಗ ಕಾನೂನು ಪ್ರಕಾರನೂ ತಂದೆ ತಾಯಿ ಆಸ್ತಿಲಿ ಗಂಡು ಮಕ್ಕಳಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಹೆಣ್ಮಕ್ಳಿಗೂ ಇದೆ ಅನ್ನೋ ರೂಲ್ಸ್ ಬಂದಿರೋದು.
ಹಾ ಹೌದಲ್ವಾ, ಒಳ್ಳೇದಾಯ್ತು ನೀವು ನೆನಪು ಮಾಡಿದ್ದು. ಅಮ್ಮ, ಅಣ್ಣ ಊರಲ್ಲಿರೋ ಜಮೀನ್ ಮಾರ್ಬೇಕು ಅಂತಿದ್ದಾನಲ್ವಾ, ಅವ್ನ್ ಮಾರೋವಾಗ ಅವನಿಗೆ ನೆನಪು ಮಾಡು, ಅದರಲ್ಲಿ ನನಗೂ ಸರಿಯಾಗಿ ಪಾಲ್ ಬರ್ಬೇಕು ಅಂತ.
ದಿವ್ಯಾ, ಈ ವಿಷಯದಲ್ಲಿ ನೀನು ಏನು ತಲೆ ಕೆಡಿಸ್ಕೋಬೇಡ. ಯಾಕಂದ್ರೆ ಕಾನೂನಲ್ಲಿ ಈ ಥರ ರೂಲ್ಸ್ ಇರಬೇಕಿದ್ರೆ ಆಸ್ತಿಲಿ ಅರ್ಧ ಭಾಗ ನಿನಗೆ ನಿಮ್ಮಣ್ಣ ಕೊಡಲೇಬೇಕು, ಅವ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಏನಂತೀರತ್ತೆ?
ಹಾ ಹೌದು. ಒಂದಿನ ದಿವ್ಯಾ ಮನೆಗೆ ಅವಳ ಫ್ರೆಂಡ್ ಆಶಾ ಬಂದಿರ್ತಾಳೆ. ಆಶಾ, ದಿವ್ಯಾ, ದಿವ್ಯಾ ಗಂಡ ರಾಕೇಶ್ ಮೂರು ಜನನು ಮಾತಾಡ್ತಾ ಕೂತಿರ್ತಾರೆ. ಮತ್ತೆ ನೀನ್ ಸಮಾಚಾರ ದಿವ್ಯಾ? ಏನಿಲ್ಲ ಆಶಾ, ಎಲ್ಲ ಆರಾಮಾಗಿದೆ ನೋಡು. ನಿನಗೆ ಗೊತ್ತಾ ಆಶಾ, ನಮ್ಮಮ್ಮ ಇಲ್ಲಿಗೆ ಬಂದಿದ್ದಾರೆ. ಅಮ್ಮ ಒಳಗಡೆ ರೂಮಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ದಿನ ಆಯ್ತು ಅವ್ರು ಇಲ್ಲಿಗೆ ಬಂದು. ಅವರಿಗೆ ಒಂದು ಸ್ವಲ್ಪ ಮಂಡಿ ನೋವು ಜಾಸ್ತಿ ಇತ್ತು. ಅದಕ್ಕೆ ನಾನು ಮತ್ತೆ ರಾಕೇಶ್ ಇಬ್ರು ಅವರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಡು ಬಂದಿದ್ದೀವಿ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ನೋವೆಲ್ಲ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ರು. ಹೌದಾ ಆಂಟಿನ ನೀವಿಬ್ರು ಎಷ್ಟು ಕೇರ್ ತಗೊಂಡು ನೋಡ್ಕೋತಾ ಇದ್ದೀರಾ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ನೋಡಿ ಆಶಾ ಅವರೇ, ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ನಮ್ಮ ಅತ್ತೆ ಬಗ್ಗೆ ತುಂಬಾ ಗಮನ ಕೊಡ್ತೀವಿ, ಕೊಡಲೇಬೇಕು ಕೂಡ. ಯಾಕಂದರೆ ನಮ್ಮ ದಿವ್ಯನ ಅಣ್ಣ ಇದ್ದಾನಲ್ಲ, ಆ ಮನುಷ್ಯ ತಾಯಿ ಕಡೆ ಎಲ್ಲಿ ಗಮನ ಕೊಡಬೇಕು? ಯಾವಾಗಲೂ ಅವನ ಗಮನ ಬೇರೆ ಕಡೆನೇ ಇರುತ್ತೆ. ಮೊದಲೇ ಆ ಥರ ಇದ್ದ ಮನುಷ್ಯ ಈಗಂತೂ ಮದುವೆ ಆಗಿ ಪಕ್ಕಕ್ಕೆ ಹೆಂಡತಿ ಬೇರೆ ಬಂದಿದ್ದಾಳೆ, ಈಗಿನ್ ಕೇಳಬೇಕಾ?
ಹೌದು ಆಶಾ, ನಮ್ಮಣ್ಣ ಹಾಗೇನೆ. ಆದ್ರೂ ನಾನು ಅದು ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಾನು ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ.
ನೋಡಿ ಆಶಾ ಅವರೇ, ನನಗೂ ದಿವ್ಯಾಗೂ ತಂದೆ ತಾಯಿನ ಗಂಡು ಮಕ್ಕಳೇ ನೋಡ್ಕೋಬೇಕು, ಹೆಣ್ಣು ಮಕ್ಕಳೇ ನೋಡ್ಕೋಬೇಕು, ಆ ಥರ ಯಾವುದೇ ಭೇದ ಭಾವನೂ ನಮ್ಮ ಮನಸ್ಸಲ್ಲಿಲ್ಲ. ಒಂದೊಂದ್ಸಲ ನೆನ್ಸ್ಕೊಂಡ್ರೆ ನಮಗೂ ಬೇಜಾರಾಗುತ್ತೆ, ಇವ್ರಣ್ಣ ತಾಯಿನ ನೋಡ್ಕೊಬೇಕಾದವನು ಅವನು, ಆದರೆ ಏನೂ ಜವಾಬ್ದಾರಿ ಇಲ್ದಂಗೆ ನಡ್ಕೊಳ್ತಾನಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗುತ್ತೆ, ಅವನ್ನೆಲ್ಲ ಮರೆತು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀವಿ ನೋಡಿ.
ಅದು ನಿಜನೇ. ಎಷ್ಟಾದ್ರೂ ತಂದೆ ತಾಯಿನ ನೋಡ್ಕೋಬೇಕಾಗಿರೋದು ನಾವು ಹೆಣ್ಮಕ್ಳು ಕರ್ತವ್ಯ ಕೂಡ. ಅದಕ್ಕೆ ನೋಡು, ನಮ್ಮಣ್ಣ ನೋಡ್ಕೊಳ್ತಿಲ್ಲ ಮಾಡ್ತಿಲ್ಲ ಅನ್ನೋ ವಿಷಯದ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ದೆ ನಾನು ನನ್ನ ಕರ್ತವ್ಯನ ತುಂಬಾ ನಿಷ್ಠೆಯಿಂದ ನಿಭಾಯಿಸ್ತಾ ಇದ್ದೀನಿ. ನಮ್ಮಣ್ಣ ಹೇಗಾದ್ರೂ ಇರಲಿ, ನಾನು ಮಾತ್ರ ನನ್ನ ಜವಾಬ್ದಾರಿನ ಯಾವತ್ತೂ ಮರೆಯಲ್ಲ. ನನ್ನ ಕರ್ತವ್ಯನ ನಾನು ನಿಭಾಯಿಸೇ ನಿಭಾಯಿಸ್ತೀನಿ. ನಿಜವಾಗ್ಲೂ ದಿವ್ಯಾ, ನೀನು ಯೋಚನೆ ಮಾಡೋ ರೀತಿ ನೋಡಿ ನನಗಂತೂ ತುಂಬಾನೇ ಖುಷಿ ಆಯ್ತು.
ನಾವಿಬ್ರು ಗಂಡ ಹೆಂಡತಿ ಇರೋದೇ ಹೀಗೆ, ಯೋಚನೆ ಮಾಡೋ ರೀತಿನೇ ಹೀಗೆ.
ದಿವ್ಯಾ ಮತ್ತೆ ರಾಕೇಶ್ ಇಬ್ರು ತಾವಿಬ್ರು ತುಂಬಾ ದೊಡ್ಡ ಮನ್ಸಿರೋರು, ತುಂಬಾ ಜವಾಬ್ದಾರಿ ಇರೋರು ಅನ್ನೋ ತರ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಆದ್ರೆ ಯಾವಾಗ ದಿವ್ಯಾ ಅಣ್ಣ ತಾಯಿನ ಕರ್ಕೊಂಡು ಹೋಗೋಕ್ಕೋಸ್ಕರ ದಿವ್ಯಾ ಮನೆಗೆ ಬರ್ತಾನೋ ಅವಾಗ ಕಥೆ ಬೇರೆನೇ ಇರತ್ತೆ.
ಓ ಆಕಾಶ್, ಅಂತೂ ಇಂತೂ ಇವತ್ತು ಸಮಯ ಮಾಡ್ಕೊಂಡು ಬಂದ್ಯಲ್ಲಪ್ಪ. ಮದುವೆ ಆದ್ಮೇಲಂತೂ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ಯಾ. <laughs> ಇಲ್ಲ ಭಾವ, ಹಾಗೆಲ್ಲ ಏನಿಲ್ಲ. ಹೌದು, ಅಮ್ಮ ಹೇಗಿದ್ದಾರೆ? ಈಗ ಅವ್ರ ಮಂಡಿ ನೋವು ಹೇಗಿದೆ?
ಅಮ್ಮ ನಮ್ಮ ಜೊತೆ ಇದ್ದಾರೆ ಅಂದಮೇಲೆ ಚೆನ್ನಾಗೇ ಇರ್ತಾರೆ. ನಾನಮ್ಮನ್ನ ಬೆಸ್ಟ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸಿದ್ದೀನಿ. ಈಗೆಲ್ಲ ಆರಾಮಾಗೇ ಇದೆ. ಅರೆ ಆಕಾಶ್, ಬಂದ್ಯಾಪ?
ಆಕಾಶ್, ನೀನು ಕೂತ್ಕೊಂಡಿರು, ನಾನು ಒಂದು ನಿಮಿಷ ಬಂದೆ.
ಆಕಾಶ್, ಹೇಗಿದ್ಯೋ? ಸೊಸೆ ಆರಾಮಾಗಿದ್ದಾಳ್ ತಾನೆ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ಅವಳು ಆರಾಮಾಗಿದ್ದಾಳೆ. ಆಕಾಶ್, ತಗೋ ಈ ಬಿಲ್ಲು. ಇದರಲ್ಲಿ ನಿಮ್ಮಮ್ಮನ ಆಸ್ಪತ್ರೆ ಖರ್ಚು, ಅವ್ರದ್ದು ಟ್ರೀಟ್ಮೆಂಟಿಗೆಲ್ಲ ಎಷ್ಟೆಷ್ಟಾಯಿತು, ಮೆಡಿಸಿನ್ಸಿಗೆ ಎಷ್ಟೆಷ್ಟಾಯಿತು, ಎಕ್ಸ್ಟ್ರಾ ಖರ್ಚು ಎಷ್ಟೆಷ್ಟಾಯಿತು ಎಲ್ಲ ಇದರಲ್ಲಿ ಬರ್ದಿದ್ದೀನಿ. ತಗೋ, ಒಂದ್ಸಲ ನೋಡ್ಕೊ. ಸರಿ ಬಾಬಾ, ಕೊಡಿ ಆ ಬಿಲ್ಲಿಲ್ಲಿ.
ಅಳಿಯಂದ್ರೆ, ನೀವು ಇದನ್ನೆಲ್ಲ ಬರೆದು ಆಕಾಶ್ ಕೈಲಿ ಕೊಟ್ಟಿರೋದು ಅವನು ಆ ಹಣನ ನಿಮಗೆ ವಾಪಸ್ ಕೊಡಬೇಕು ಅಂತ ತಾನೆ? ನೀವದು ಹೇಳಿಲ್ಲ ಅಂದ್ರೂ ಅರ್ಥ ಆಗುತ್ತೆ. ನೀವು ಸರಿಯಾಗಿ ಮಾಡಿದ್ದೀರಾ ಬಿಡಿ. ಎಷ್ಟೇ ಆದರೂ ಗಂಡ್ಮಕ್ಳು ತಾನೇ ತಂದೆ ತಾಯಿನ ಖರ್ಚು ನೋಡ್ಕೋಬೇಕಾಗಿರೋದು. ದಿವ್ಯಾ, ನಾನಿಲ್ಲಿ ಇರುವಾಗ ನನಗೋಸ್ಕರ ಇನ್ನೂ ಏನೇನು ಖರ್ಚಾಗಿದೆಯೋ ಅದನ್ನು ಎಲ್ಲ ಲೆಕ್ಕ ಬರೆದು ಕೊಟ್ಬಿಡು. ಆಕಾಶ್ ನಿಮಗೆ ಆ ಹಣ ವಾಪಸ್ ಕೊಟ್ಬಿಡ್ತಾನೆ. ಪಾಪ ನೀನು ಮದ್ವೆ ಆಗಿ ಗಂಡನ ಮನೆಗೆ ಬಂದಿದ್ಯಾ, ನೀನ್ ಯಾಕೆ ಈ ಖರ್ಚನ್ನೆಲ್ಲ ನೋಡ್ಕೋಬೇಕು ಅಲ್ವಾ? ನಾನಂತೂ ನಿನ್ಗೂ ಆಕಾಶ್ಗೂ ಇಬ್ರಿಗೂ ಸಮನಾಗಿ ಓದ್ಸಿದ್ದೀನಿ. ನೀನು ಈಗ ದುಡಿತಾ ಇದೀಯಾ, ಆಕಾಶ್ ಕೂಡ ದುಡಿತಾ ಇದ್ದಾನೆ. ನಿನ್ಗೂ ಮದ್ವೆ ಮಾಡಿದ್ದೀನಿ, ಆಕಾಶ್ಗೂ ಮದ್ವೆ ಮಾಡಿದೀವಿ. ಆದ್ರೆ ನನ್ನ ಖರ್ಚು ಏನೇ ಇದ್ರೂ ಆಕಾಶೇ ನೋಡ್ಕೋಬೇಕಲ್ವಾ? ಪಾಪ ನೀವು ನನ್ನನ್ನು ಇಲ್ಲಿ ಕರೆಸ್ಕೊಂಡು ಇಷ್ಟು ದಿನ ನಿಮ್ಮ ಮನೇಲಿ ಇಟ್ಕೊಂಡು ಆಸ್ಪತ್ರೆಗೆಲ್ಲ ಕರ್ಕೊಂಡು ಓಡಾಡಿ ಇಷ್ಟೆಲ್ಲ ಮಾಡಿದಿರಲ್ಲ, ಅದೇ ಹೆಚ್ಚಾಯ್ತು. ದಿವ್ಯಾ, ನಿನಗೆ ಗೊತ್ತಾ, ನಾನು ನಿಮ್ಮಪ್ಪ ಕೂಡ ನೀನು ನಿನ್ ಗಂಡ ಹೇಳ್ತಿರ್ತೀರಲ್ಲ, ಹುಡ್ಗ ಹುಡ್ಗಿ ಅಂತ ಯಾವ ಭೇದ ನಮಗಿಲ್ಲ ಅಂತ, ಅದೇ ಥರನೇ ಇದ್ವಿ ನಾವು. ಗಂಡು ಮಗ ಹೆಣ್ಮಗಳು ಅಂತ ಯಾವತ್ತೂ ಭೇದ ಭಾವ ಮಾಡಲಿಲ್ಲ. ಆಕಾಶ್ಗೆ ಹೇಗೆ ಓದಿಸಿ ಒಂದು ಸ್ಥಾನಕ್ಕೆ ಬರೋ ಹಾಗೆ ಮಾಡಿದ್ವೋ ಅದೇ ಥರ ನಿನಗೂ ಕೂಡ ಮಾಡಿದೀವಿ. ನಿನಗೆ ಯಾವ ವಿಷಯಕ್ಕೂ ಅಡ್ಡಿ ಮಾಡಲಿಲ್ಲ. ನೀನು ಹುಡ್ಗನ್ ಥರ ಡ್ರೆಸ್ ಹಾಕು, ಏನಾದರೂ ಮಾಡು, ಯಾವುದಕ್ಕೂ ಬೇಡ ಅಂತ ಅನ್ಲಿಲ್ಲ. ನಿನ್ನನ್ನು ನಮ್ಮ ಇನ್ನೊಬ್ಬ ಮಗ ಅಂತಾನೆ ನಾವು ಬೆಳೆಸಿದೀವಿ.
ಅಮ್ಮ, ನೀನಿದು ಏನು ಮಾತಾಡ್ತಾ ಇದೀಯಾ?
ನಾನು ಸರಿಯಾಗೇ ಮಾತಾಡ್ತಾ ಇದ್ದೀನಿ ಆಕಾಶ್. ನಾನು ಇಲ್ಲಿಗೆ ಬಂದಾಗಿಂದ ಗಮನಿಸ್ತಾ ಇದ್ದೀನಿ. ನಾನು ಹೆಣ್ಮಗಳಾಗಿ ಅಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಅಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ಇರ್ತಾಳೆ. ಮನೆಗೆ ಬಂದವ್ರ ಎದುರಿಗೆಲ್ಲ ಹೇಳ್ತಾನೆ ಇರ್ತಾಳೆ. ಅಷ್ಟೇ ಅಲ್ಲ, ನೀನ್ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದೀಯ, ಆದ್ರೂ ನೀನ್ ನನ್ನ ಕಡೆ ಗಮನನೇ ಕೊಡಲ್ಲ, ಬರೀ ನಿನ್ ಹೆಂಡತಿ ಕಡೆ ಗಮನ ಕೊಡ್ತೀಯೋ ಅನ್ನೋ ಥರ ಎಲ್ಲರ ಹತ್ರ ಹೇಳ್ಕೊಂಡು ಅಡ್ಡಾಡ್ತಾಳೆ. ಆದ್ರೆ ಇವತ್ತು ನೋಡು, ಇವತ್ತು ಇವ್ರುಗಳ ಮುಖವಾಡ ಎಲ್ಲ ಕಳ್ಚಿ ಬಿದ್ದಿದೆ. ನಾನು ಇಲ್ಲಿಗೆ ಬಂದಾಗಿಂದನೂ ಆಗಿರೋ ಪ್ರತಿಯೊಂದು ಖರ್ಚುನು ಪೈಸಾ ಪೈಸಾನು ಲೆಕ್ಕ ಇಟ್ಟು ಪೇಪರಲ್ಲಿ ಬರೆದು ನಿನ್ ಕೈ ಕೊಟ್ಟಿದ್ದಾರೆ ಅಂದ್ರೆ ಇವ್ರು ಎಷ್ಟರ ಮಟ್ಟಿಗಿರ್ಬೇಡ ಅಂದ್ರೆ ಇಷ್ಟು ದಿನ ಇವ್ರು ಆಡಿದ್ದೆಲ್ಲ ನಾಟಕ ಅಂತಾಯ್ತು. ಅಳಿಯಂದ್ರೆ, ನೀವು ಈ ಥರ ಲೆಕ್ಕನೆಲ್ಲ ಪೇಪರಲ್ಲಿ ಬರ್ದು ಕೊಟ್ಟಿರೋದು ಆ ಹಣನ ನನ್ನ ಮಗ ನಿಮಗೆ ವಾಪಸ್ ಕೊಡ್ಲಿ ಅಂತ ತಾನೆ? ನಮ್ಗೇನು ಗೊತ್ತಾಗಲ್ಲ ಅಂತ ಮಾಡಿದ್ದೀರಾ? ಅಲ್ಲ ದಿವ್ಯಾ, ನಾನು ಇನ್ನೂ ಒಂದು ಮಾತು ಕೇಳ್ತೀನಿ. ಈಗ ಹೆಣ್ಮಗಳಾದವಳು ತಂದೆ ತಾಯಿನ ನೋಡ್ಕೊಂಡ್ರೆ ಅದ್ರಲ್ಲಿ ದೊಡ್ಡ ವಿಷಯ ಏನಿದೆ? ಅಷ್ಟೆಲ್ಲ ಹೊಗಳು ಅಂತದೇನಿದೆ? ಯಾಕೆ ಗಂಡು ಮಕ್ಕಳು ಮಾತ್ರ ತಂದೆ ತಾಯಿ ಜವಾಬ್ದಾರಿ ತಗೋಬೇಕಾ?
ತಂದೆ ತಾಯಿ ಆದರೂ ಗಂಡು ಮಗು ಹೆಣ್ಣು ಮಗು ಇಬ್ರು ಒಂದೇ ಸಮಾನವಾಗಿ ಪ್ರೀತಿ ತೋರಿಸಿ ಬೆಳೆಸಿರಲ್ವಾ? ಈಗ ತಂದೆ ತಾಯಿ ಆಸ್ತಿಲಿ ಹೆಣ್ಮಕ್ಳಿಗೂ ಪಾಲಿದೆ ಅಂತ ಆದ್ಮೇಲೆ ತಂದೆ ತಾಯಿ ಜವಾಬ್ದಾರಿ ಬರೀ ಗಂಡು ಮಕ್ಕಳ ಮೇಲೆ ಮಾತ್ರ ಯಾಕೆ? ಗಂಡು ಮಕ್ಕಳು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾರೆ ಅಂದ್ರೆ ಅದು ಅವ್ರ ಕರ್ತವ್ಯ. ಅದೇ ಹೆಣ್ಣು ಮಕ್ಕಳು ನೋಡ್ಕೊಳ್ತಾರೆ ಅಂದ್ರೆ ಅವ್ರು ಏನೋ ಮಹಾ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನೋ ಥರ ಜನ ಮಾತಾಡ್ತಾರೆ. ಇದು ಯಾಕೆ ಅಂತಾನೆ ನನಗೆ ಅರ್ಥ ಆಗಲ್ಲ. ಅಮ್ಮ, ಅದು ಹಾಗಲ್ಲಮ್ಮ. ಹಾಗೂ ಅಲ್ಲ ಹೀಗೂ ಅಲ್ಲ. ಇಷ್ಟು ದಿನದಲ್ಲಿ ನಾನು ನಿನ್ನ ಗಂಡನ್ನ ನೀವೆಂಥವ್ರು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಆಕಾಶ್, ಅವ್ರು ಬರ್ಕೊಟ್ಟಿದ್ದಾರಲ್ಲ, ಅದರಲ್ಲಿ ಎಷ್ಟಾಗಿದೆಯೋ ಅಷ್ಟು ಹಣ ಕೊಡಪ್ಪ ಇಲ್ಲಿ. ತಗೋ, ನೀನು ನಿನ್ನ ಗಂಡ ಬರ್ದಿರೋ ಲೆಕ್ಕದ ಪ್ರಕಾರ ನನ್ನ ಖರ್ಚೆಲ್ಲ ಎಷ್ಟಾಗಿದೆಯೋ ಅಷ್ಟು ಹಣ ಇದರಲ್ಲಿದೆ, ತಗೋ ಇಟ್ಕೋ. ನನ್ನನ್ನು ಇಷ್ಟು ದಿನ ಇಲ್ಲಿಟ್ಕೊಂಡು ನೋಡ್ಕೊಂಡಿದ್ದಕ್ಕೆ ತುಂಬಾನೇ ಧನ್ಯವಾದ. ನಿಮ್ಮ ಪ್ರಕಾರ ನಾನು ಯಾರ ಜವಾಬ್ದಾರಿನೋ ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ. ನಡಿ ಆಕಾಶ್, ಹೋಗೋಣ. ತಾಯಿ ಕೇಳೋ ಯಾವ ಪ್ರಶ್ನೆಗೂ ದಿವ್ಯಾ ಮತ್ತೆ ಅವಳ ಗಂಡನ ಹತ್ರ ಉತ್ತರ ಇರಲ್ಲ, ಯಾಕಂದ್ರೆ ಅವರು ಆ ಥರ ನಡ್ಕೊಂಡಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.